ಏನ ಚಹಾ ಬದ್ಲಿ ಬೆಳಗ್ಗೆ ಬೆಳಗ್ಗೆನ ಹುಗ್ಗಿ ವಾಸನೆ ಬರಾಕ್ ಕುಂತೈತಿ. ವನಜಾಕ್ಷಿ ಅವ್ರ ರೀ, ವನು ಅವ್ರ ಬರ್ರಿ, ಏನ್ ಬೆಳಿಗ್ ಬೆಳಿಗ್ಗೆನ ಹುಗ್ಗಿ ವಾಸನೆ ಬರಾಕ್ ಕುಂತೈತಿ?
ಏನ್ ನಿಂದು?
ಏನ್ರಿ ಬೆಳಿಗ್ ಬೆಳಿಗ್ಗೆನ ಹುಗ್ಗಿ ಮಾಡ್ರಿ ಏನ?
ಹುಗ್ಗಿನಿಲ್ಲ ಏನೂ ಇಲ್ಲ. ನಿನಗೆ ಇವತ್ತು ಯಾವ ಡೇ ಅಂತ ನೆನಪಿಲ್ಲ ಅಲ್ಲ?
ಇವತ್ತ ಯಾವ ಡೇ ನನಗ್ ನೆನಪಿಲ್ಲ. ನಿಮ್ಮ ಅಪ್ಪನ ಬರ್ತಡೇ ಅಲ್ಲನ? ನನಗ್ ಗೊತ್ತಿಲ್ಲ ಅಂತ ಮಾಡಿ ಏನ? ಅಲ್ಲ, happy wedding anniversary my darling.
ಈಗ ನೆನಪಾತೇನ?
ತನಗೆ ಯಾಕೆ ನೆನಪಿಲ್ಲ?
ವರ್ಷಕ್ಕೊಂದ್ ಬರೋದು ನಮ್ದು ಆನಿವರ್ಸರಿ, ಅದು ನೆನಪಿಲ್ಲ ಅಂದ್ರೆ ನಿನಗ?
ನನಗೆ ಯಾಕೆ ನೆನಪಿಲ್ಲ? ನಾ ಹಂಗ ಅಂದೆ ಹುಚ್ಚಿ. ವರ್ಷಕ್ಕೊಂದು ಸಲ ನಾವು ಮದುವೆಯಾದ ಶುಭ ಸಂದರ್ಭ ಇದು, ಇದನ್ನ ನೆನಪಿಟ್ಕೊಳಂಗಿಲ್ಲ ನಾನು. ನಿನ್ನ ಸಲುವಾಗಿ ಬೆಳಗಾವ್ಯಾಗ ಒಂದು ಚಲೋ ಸೀರೆ ಅಂಗಡಿ ನೋಡಿನಿ, ಹೆಂಗ ಡಿಸೈನ್ ಅದವ ಅಂದ್ರ ಹಂಗ ಖುಷಿನ ಹಾಕಿ ನೀನ.
ನಿಜವಾಗ್ಲು?
ಅಯ್ಯೋ ನಿಜ.
ಐದ್ ನಿಮಿಷ ಟೈಮ್ ಕೊಡು, ಹಿಂಗೋಗಿ ಹಂಗ್ ಬರ್ತೇನೆ ರೆಡಿಯಾಗಿ.
ಹೋಗ. ಇವತ್ತು ನನ್ನ ರೊಕ್ಕ ತಿನ್ನೋಕ ನಿಂತಾಳ ಈಕಿ. ವರ್ಷಕ್ಕೊಂದ್ಸಲ ವೆಡ್ಡಿಂಗ್ ಆನಿವರ್ಸರಿ ಅಂತ, ದೀಪಾವಳಿ ಅಂತ, ಆ ಹಬ್ಬ ಈ ಹಬ್ಬ ಎಲ್ಲ ಹಬ್ಬಕ್ಕೆ ಸೀರೆ ಕೊಡ್ಸಿದ್ರು ಮತ್ತು ಇದು ಹಡೆ ಬರೋಣ ಅಂದ. ಚಲೋ ಅಂಗಡಿ ಎಲ್ಲದಪ್ಪ ಬೆಳಗಾವ್ಯಾಗ? ಹಾ
ಅವನವನ ನನ್ನ ಅಂಗಡಿದು ಫಸ್ಟ್ ಇದ್ದಿದ್ದು ವ್ಯಾಪಾರನ ಇಲ್ಲ, ಈಗೆಲ್ಲ ಮಾಡಲ್ ನೋಡಕತ್ತಾರಂತ. ಮಾಡಲ್ ಬಾಜು ಮನಿ ಅಂಗಡಿಯಾಗ ನೋಡ್ತಾನಿ, ದೊಡ್ಡ ದೊಡ್ಡ ಬ್ಯಾನರ್ ಹಾಕಿ ವೆರೈಟಿ ವೆರೈಟಿ ಫೋಟೋ ಹೊಡೆದು ದೊಡ್ಡ ದೊಡ್ಡ ಬ್ಯಾನರ್ ಹಾಕ್ಸ್ಯಾರ. ನನಗೂ ಪುಕ್ಷೇಟೆದಾಗ ಯಾವ್ದಾರ ಒಂದು ಹುಡುಗಿ ಯಾಕೆ ಬರಬಾರ್ದಪ್ಪ ಚಂದಾಗಿರೋದು. ದೊಡ್ಡದೊಂದು ಫೋಟೋ ಶೂಟ್ ಮಾಡಿಸಿ ಬ್ಯಾನರ್ ಹಾಕಿಸ್ತಾನೆ ಬಾಗಲ್ದಾಗ.
ಸಾವ್ಕಾರ, ನಾ ಮಾಡಲ್ ಹಾಕ್ತೀನ್ರಿ.
ನೀ ಮಾಡಲಕ್ಕಿ ನಿನ್ನ ಮೊಸಡಿ ನೋಡಿದ್ರೆ ಬಂದ್ ಗಿರಾಕಿನ ಹೊಳ್ಳಕ್ಕವ. ಹೋಗಿ ಸೀರೆ ಮಡ್ಸವದಾವ್, ಮಡಸ್ತಡೆ. ಓಯ್ ಯವ್ವ, ಫಸ್ಟ್ ನೀನು ವಾಟ್ಸಾಪ್ ಡಿ ಪಿನ ಚೇಂಜ್ ಮಾಡು, ನೋಡಕ್ ಆಗೋಲ್ದು. ಆಮೇಲೆ ನಿನಗೊಂದು ದೊಡ್ಡದೊಂದು ಫೋಟೋ ಶೂಟ್ ಮಾಡಿಸಿ ಅಂಗಡಿ ಮುಂದೆ ಒಂದು ದೊಡ್ಡ ಬ್ಯಾನರ್ ಹಾಕಿಸ್ತಾನೆ ಅಂತ. ಮಾಡಲ್ ಹಾಕಣಂತ ಮಾಡಲ್.
ಹ್ಮ್
ನೋಡ, ಇಲ್ಲೇ ಸೀರೆ ಮಸ್ತ್ ಸಿಗ್ತಾವ ಏನ, ಲಘು ಲಘು ತಗೋಬೇಕ. ಒಂದ್ ವರ್ಷ ಮಾಡಂಗಿಲ್ಲ ನೀನ.
ಕೊಡ್ಸುದ ವರ್ಷಕ್ಕೊಂದ್, ಅದನ್ನಾರ ಪ್ರೀತಿಯಿಂದ ಕೊಡ್ಸ, ಹಿಂಗೊಂದ್ ಗೋಗನ್ ಕೊಡಿಸ್ತಿ.
ನೋಡವಳಿಕಿಗೆ ಸೀರೆ ಕೊಡ್ಸ ಗಂಡಗ್ ಮರ್ಯಾದಿನ ಇಲ್ಲ ಬಿಡ.
ಹೇ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ.
ಇಲ್ಲೈತ್ ನೋಡಪ್ಪ ಮಾಡಲ್. ಈಕಿನ್ ಹೆಂಗಾರ ಮಾಡಿ ನಮ್ಮ ಸೀರೆ ಉಡಿಸಿ ಒಂದ್ ಹತ್ತು ಫೋಟೋ ತೆಗೆದು ಬ್ಯಾನರ್ ಮ್ಯಾಡ್ ಹಾಕಿದ್ರೆ ನಮ್ಮನ್ನ ಹಿಡ್ದಾರ ಯಾರಿಲ್ಲ ಬಿಡ. ಆ ನಡಿಸಿ ಅಲ್ಲಕವ್ ನಮ್ಮ ಸೀರೆ. ಏ ಅಲ್ಲಿ ಬಂದ್ರು ನೋಡ ಅಕ್ಕಾರ, ಅವ್ರಿಗೇನ್ ಬೇಕು ನೋಡ್ಕೊಡ.
ಹಾ ಹಾ ಹ್ಞೂ ರೀ ಸಾವ್ಕಾರ, ಬರ್ರಿ ಬರ್ರಿ ಅಕ್ಕಾರ ಬರ್ರಿ ಕೊಡ್ರಿ.
ಬರ್ರಿ ಕುಂದ್ರಿತ.
ತೋರಿ, ಒಂದ್ರಕ್ಕಿಂತ ಒಂದ್ ಸೀರೆ ಅದಾವ್ರಿ ಬರ್ರಿ ನಮ್ ಕಡೆ. ನಿಮ್ಗೆ ಹೆಂಗ ಬೇಕ ಅಂತ ಸೀರೆ. ಒಂದ್ ತಗೊಂಗಲ್ರಿ, ಇಲ್ಲಿ ಬಂದ್ರ ಹತ್ತು ಸೀರೆ ತಗೊಂಡ್ ಹೋಕಾರ.
ರೇಷ್ಮೆ
ಅಟ್ಟ ಚಂದ ಚಂದ ಸೀರೆ ನಮ್ಮ ಕಡೆ.
ಹತ್ತಲ್ಲ ನೂರ್ ತೋರ್ಸ, ರೇಟ್ ಕಮ್ಮಿ ಇರ್ಬೇಕು ನೋಡ್ರಿ.
ಹಾ,
ತೋರಿಸಿ ತೋರಿಸಿ.
ರೇಷ್ಮೆ ಸೀರೆನ ತೋರಿಸ್ರಿ.
ರಶ್ಮಿ
ಹಂಗ್ಯಾಕ್ ನೋಡಾಕತ್ತಿ?
ಚಡ್ಡಿ ಗಟ್ಟಿ ಐತಲ್ ನೋಡಿದೆ, ತೋರಸ್ರಿ.
ಹಂಗ್ಯಾಕೋ ಮುಖ ಮಂಗ್ಯಾನಂಗ ಮಾಡ್ತಿ? ನಮ್ಮ ಕಡೆ ರೇಷ್ಮಿ ಸೀರೆ ಸಕಡೆ ಎಗದಮ್ ಸೊಸ್ತೊಳಗ್ ಸಿಗ್ತೈತಿ.
ಸಸ್ತಾ ರೇಟ್ ರೀ.
ಹಾ
ತಗ ತಗ
ನಮ್ ಕಡೆ ಎಲ್ಲಾ ರೇಟ್ ಸಾಡಿದ್ ಕಡಿಮೆನೇ ಇರ್ತೈತ್ರಿ. ನೀವು ಬೇಕಾದ್ ತಗೋರಿ, ಬೇಕಾದ ಡಿಸೈನ್ ತಗೋರಿ.
ಒಂದ್ ರೇಷ್ಮೆ ಸೀರೆ ತೋರಿಸ್ರಿ.
ಇದ್ ನೋಡ್ರಿ ರೇಷ್ಮೆ ಸೀರೆ ನಮ್ ಕಡೆ ಹೊಸ ಡಿಸೈನ್ ಐತ್ರಿ, ಕಲರ್ನು ಚಲೋ ಐತಿ.
ಎಷ್ಟ್ ರೇಟ್ ರೀ?
ರೇಟ ಅಕ್ಕಾರ, ರೇಟಿನ ಬಗ್ಗೆ ಏನ್ ಯೋಚನೆ ಮಾಡಬ್ಯಾಡ್ರಿ, ನೋಡಿ ಹಾಕಿ ಕೊಡೋಣಂತ. ನಮ್ದೆಲ್ಲ ಹೋಲ್ಸೇಲ್ ರೀ. ಬೇಕಾದ್ರೆ ಟ್ರಯಲ್ ನೋಡ್ತೀರನ, ಹಾಕ್ಯಾನ್ ನೋಡ್ರಿ.
ಹಂಗಂದ್ರ ಒಂದ್ ನಾಲ್ಕು ಸೀರೆ ತಗೋತೀನ್ರಿ ನಾನು.
ನಾಲ್ಕು ಯಾಕ್ರಿ, ಹತ್ತು ತಗೋರಿ. ಹತ್ತು ತಗೊಂಡ್ರ ಹತ್ತು ಉಟ್ಕೊಂಡ್ ಟ್ರಯಲ್ ನೋಡ್ಬೇಕಾ ಮತ್ತೆ?
ಹತ್ತು ತಗೊಂಡ್ ಹೋಗ್ತೇನಿ ಇವತ್ತ.
ತಗೋ ತಗ, ಹತ್ತಕ್ಕೆ ಹತ್ತು ತಗ, ಹೊಡಿ ಚಕಡಿ.
ಮನಿಗ್ ತಗೊಂಡ ಹೋಗ್ತೇನ್ರಿ ಇವತ್ತು ಹತ್ತುನು.
ನೋಡ್ರಿ,
ವಾವ್, ಏನ್ ಚಂದ್ ಚಂದ್ ಸೀರೆ ಅದಾವಪ್ಪ. ಮುಂದಿನ ವರಮಹಾಲಕ್ಷ್ಮಿ ಈಗ ತಗೊಂಡ್ಬಿಡ್ಲ?
ಒಂದ್ ವರ್ಷ ನಿಮ್ಮ ಅಮ್ಮನು ಸಾಯ್ತಾಳ, ಅದ್ಕೊಂಡ್ ತಗೋ ಈಗ ತಗೋ ಅಂದೆ.
ನಮ್ಮ ಹತ್ರ ಕಸೋತಿ ಸಾಡಿನೂ ಸಿಗ್ತೈತ್ರಿ.
ಇದು ರೇಷ್ಮೆ ರೀ.
ನೋಡಲ ಸೀರೆ ನೋಡಲ, ಎಷ್ಟು ಚಂದ ಅದಾವು.
ತರ್ಲ
ಇದ್ ನೋಡ್ರಿ.
ಚಲೋ ಹತ್ತು ಸೀರೆ ತೆಗೆದಿಡ, ಅವ್ರಿಗೆ ಉಡಿಸಿ ಫೋಟೋ ಶೂಟ್ ಮಾಡ್ಸನ, ದೊಡ್ಡ ಬ್ಯಾನರ್ ಮಾಡಿ ಹಾಕಾಕ್ ಬರ್ತೈತಿ ಅಂಗಡಿ ಮುಂದೆ.
ಸಾವ್ಕಾರ ಹಿಡಿದ ಕಿಸಿ ಚಪ್ಪಲಿ ತಗೊಂಡು ಬಡದ್ ಗಿಡ್ದಾಳ್ರಿ ಹುಡುಗಿ. ಮೊದ್ಲ ಯಾಕೋ ಬಿರುಸ್ ಕಾಣಕತ್ತಾಳ.
ಏ ಎಲ್ಲ ನಾ ಮಳ್ ಮಾಡೇನ್ ತಗೋ, ನೀ ತೆಗೆದಿಡು.
ಮೊದ್ಲ ನಾ ಬರುವಾಗ ನೋಡಿದೇನ್ರಿ, ಆಕಿ ಚಪ್ಪಲ್ ಬಾಳ ದಪ್ಪ ಅದಾವ.
ಎಲ್ಲ ಸೌದುರ್ ಭಕ್ತಗಾರ್ಲಿ, ಆಕಿ ಗಂಡಗ್ ಹೊಡೆದ್ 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 ಅದ್ರ ಮಕ ನೋಡು ಹೆಂಗಾಗೈತಿ, ಎಲ್ಲ ಅರ್ಧ ಮುರ್ಧ ಚರ್ಮ ಆ ಚಪ್ಲಿ ಗಂಟಿಗೆಂದಿರ್ಬೇಕು.
ಅಲ್ಲ, ಈ ಸೀರೆ ಹ್ಞೂ ನಮ್ಮ ಮನಿ ಬಾಜು ಕಲ್ಲವ್ವ ಮೊನ್ನೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿನಂದಲ್ಲ ಇದಕ್ಕ.
ಅಕ್ಕಿಗೆ ಇದನ್ನ ಒಯ್ದು ತೋರಿಸ್ತೇನೆ ನಾನು. ನಲ್ವತ್ ಸಾವಿರ ರೂಪಾಯಿ ಅಂತ ಹೇಳ್ತೇನೆ.
ನಲ್ವತ್ತಾಕ ಒಂದ್ ಲಕ್ಷ ಹೇಳ, ನಮ್ಮ ಅಪ್ಪನ ಮನಿ ಗಂಟೆ ಏನ್ ಹೋಕತಿ?
ಅಕ್ಕರ ಮೊನ್ನೆ ಕಲಾ ಅಕ್ಕರ್ ಹತ್ತು ಸಾವಿರ ರೂಪಾಯಿ ಕೊಟ್ಟಾರ ಅಂದ್ರಲ್ರಿ, ಅದ್ರಕ್ಕಿಂತನೂ ಕಡಿಮೆ ರೇಟ್ನ್ಯಾಗ ಸಿಗ್ತೈತಿ ನಮ್ಮಲ್ಲೇ. ಆಕಿ ತಗೊಂಡಿದ್ದು ನಮ್ ಕಂಪ್ನಿ ಸೀರಿನ, ಆದ್ರ ಅವ್ರ ಊರಾಗ ತಗೊಂಡಾಳ, ಅವ್ರ ಊರಿಗೆ ಕೊಡೋದು ನಮ್ಮ ಅಂಗಡಿಯಿಂದಾನ.
ಹಾ, ಎಷ್ಟರ ಬಾಯ್ ಬಡಿತಾಳ ನೋಡಕ್ಕಿ. ನನಗ ಎಲ್ಲಾ ಸೀರೆನೂ ತಗೋಬೇಕಂತ ಆಸೆ ಆಗೈತ್ರಿಪ್ಪ.
ತಗೋರಿ ತಗೋರಿ, ಅಣ್ಣನ್ ಚಡ್ಡಿ ಗಟ್ಟಿ ಐತಿ ಅನ್ನಿಸ್ತೈತಿ.
ಇವತ್ತೇನಾರ ಆಗ್ಲಿ, ಹತ್ತು ಸೀರೆ ಮನಿಗ್ ಒಯ್ಯುದ.
ಒಯ್ವಂತ್ರಿ, ಫಸ್ಟ್ ಒಂದ್ ಹತ್ತು ಸೀರೆ ಟ್ರಯಲ್ ನೋಡೋಣ, ಹಾಕ್ಯಂಬಗ್ರಿ.
ಟ್ರಯಲ್ ಎಷ್ಟು ಸೀರೆ ನಾನ್ರಿ
ನೀವರಿ ಫೋಟೋ ಶೂಟ್ ಸಹಿತ ಮಾಡೋಣಂತ.
ಫೋಟೋ ಶೂಟ್ ಅಕ್ಕರ ಒಂದ್ ಹತ್ತು ಸೀರೆ ಕೊಡ್ರಿ ಅವನ ಅಕ್ಕರ.
ಹೋಗ್ ಹೋಗ, ಟ್ರಯಲ್ ನೋಡ್ಕೆಂಬ. ಮೇಡಮ್ ಅವರ, ನಿಮ್ ಹೆಸರೇನ್ರಿ?
ನನ್ನ ಹೆಸರು ರೀ ಸವಿತಾ ರೀ.
ಸವಿತಾ, ಸಂಧ್ಯಾ ಮ್ಯಾಚಿಂಗ್ ಮ್ಯಾಚಿಂಗ್ ರೀ.
ಮಂಗ್ಯಾನ ಮಗ ಬಾಜುಕ್ ಪಾರವಾಳ ಇಟ್ಕೊಂಡಾನ ಪಾರವಾಳ, ಇಲ್ಲಿ ಕಾಗೆ ಬಂಗಾರ ಮ್ಯಾಕ ಕಣ್ಣು ಹಾಕಾಕತ್ತಾನ.
ಮೇಡಮ್ ಅವರ, ನಿಮ್ ಕಡೆ ಸೀರೆ ಎಷ್ಟ ಸಿಗ್ತಾವನ್ರಿ?
ಹಾ ಹೌದ್ರಿ.
ಹಂಗಾದ್ರೆ ನನ್ನ ಕಲರಿಗೆ ಮ್ಯಾಚ್ ಆಗೋ ಸೀರೆ ತೋರಿಸ್ರಲ್ಲ.
ಹಂಗಾರ ಇವೇನ ಆ ಟೈಪ್ ಅದಾನೇನ?
ಏ ಹಂಗಲ್ಲ, ನನ್ನ ಹೆಂಡತಿಗೆ ಬೇಕಾ ಅಂದೆ.
ಮತ್ ಹಂಗ ಹೇಳಲ್ಲ
ರೀ ಹೆಂಗ್ ಕಾಣತೀನಿ?
ಯವ್ವಾ ಯವ್ವಾ ಯವ್ವಾ, ಇಲ್ಲೈತ್ ನೋಡ ಮಾಡಲ್. ಬಸ್ಯ ಕ್ಯಾಮ್ರಾ ತಂಬರ್ಲೆ, ಒಂದ್ ಹತ್ತು ಫೋಟೋ ತೆಗೆದ ಅಂಗಡಿ ಒಳಗ ಬ್ಯಾನರ್ ಮಾಡಿ ಹಾಕ್ಬಿಡಣ.
ಬ್ಯಾನರ್ ಹೋಗಿ ತಿಪ್ಪಿ ಗುಂಡೆ ಹಾಕಕಿನ ಚಂದ ಕಾಣಕುಂತಾಳ ಅಂತ. ಹೋಗಲ್ಲಿ ಬ್ಯಾನರ್ ಅಂತ ಬ್ಯಾನರ್ ನೋಡಕಿನ ಹೆಂಗ್ ಕಾಣ್ತಾಳ, ಚಂದ್ರ ಕಾಣಕುಂತಾಳನ. ಏ ತಿಗಲೋಗ್ಯದ್ನ ಬೇರೆ ಸೀರೆ ಉಟ್ಕ ಹೇಳ್ರಿ ನೀವು, ಚಂದ ಕಾಣಕುಂತಾಳ ಅನ್ನಕಿ.
ಏ ಹುಡುಗ, ಹುಡುಗೇನು ಹಂಗ ಬಿಳಿ ಪಾರವಾಳ ಕಂಡಂಗ ಕಾಣತ್ತಾರ, ಬಿಳಿ ಪಾರವಾಳ ಮಸ್ತ್ ಮಸ್ತ್ ಕಾಣಕತ್ತಾಳ.
ಅಣ್ಣಾರ ಕತ್ತಿಗೇನ್ ಗೊತ್ತ್ರಿ ಕಸ್ತೂರಿ ವಾಸ್ನಿ.
ಅದಕ್ಕ ಹೇಳಾಕುಂತಾನಿ, ಕತ್ತಿಗೇನ್ ಗೊತ್ತೈತಿ ಕಸ್ತೂರಿ ವಾಸನಿ. ಹೋಗಿ ಸೀರೆ ಚೇಂಜ್ ಮಾಡ್ಕೊಂಬ ಹಿಡಿ.
ಅಲ್ರಿ, ಎಷ್ಟ್ ಶಂಕ ಅನ್ನತೈತ್ರಿ ಸಾಡಿ ನೋಡ್ರಿ. ಮೇಡಮ್ ಅವ್ರ ಎಷ್ಟ್ ಶಂಕ ಅನ್ನತ್ತಾರ ನೋಡ್ರಿ ಅದ.
ಏ ಸವಿತಾ ಅವ್ರ, ನೀವ್ರ ಹೇಳ್ರಿ ಚಂದಗ ಬೇರೆ ಸೀರೆ ಉಟ್ಕ ಅಂತ ಹೇಳಿ ಹೇಳ್ರಿ ಆಕಿಗೆ.
ಇವ್ರ ಮುಸುಡಿಗೆ ಆ ಹುಡುಗಿ ಸಿಕ್ಕಿರೋದ ಹೆಚ್ಚಿಂದ, ಮತ್ ಸೀರೆ ಸೆಟ್ ಆಗಂಗಿಲ್ಲ ಅಂತ. ಬೇರೆ ಕೊಡ್ರಿ, ಬೇರೆ ಕೊಡುವ, ಬೇರೆ ಕೊಡ.
ಇತ್ತೋರಿ.
ಹೋಗ, ನಮ್ಮ ಸವಿತಾ ಅವ್ರು ಹೇಳಾಕುಂತಾರ ಬೇರೆ ಉಟ್ಕೊಂಬ.
ನಮ್ಮ ಸವಿತಾ
ಇವ್ರ ಅಂದ್ರಲ್ರಿ ಅಗಲ್ಯಾಗ ಈ ಅಂಗಡಿ ಎಲ್ಲ ನಮ್ದ ಅಂತಂದು, ಇಲ್ಲಿದ್ದರೆಲ್ಲ ನಮ್ಮರ, ಅದಕ್ಕ ನಮ್ಮ ಸವಿತಾ ಅಂದೆ.
ಈ ಸೀರೆ ಭಾರಿ ಮ್ಯಾಚ್ ಆಕತಿ. ಕೊಟ್ಟು ಒಂದ್
ಯಾಕೋ ಕಣ್ಣ ನಮ್ಮ ಸವಿತಾ ಮ್ಯಾಗ ಹಾಕಿದಂಗೆ ಕಾಣಕತೈತಿ. ಲಕ್ಷ ಇಡ್ಬೇಕು ಇವನ ಮ್ಯಾಗ.
ತಗೋರಿ, ಇದನ್ನ ಉಟ್ಕೊಂಬರ್ರಿ ಮೇಡಮ್ ಅರ. ಒಂದೆರಡು ರೀಲ್ಸ್ ಮಾಡನ್ರಿ,
ಹಾ ಬರ್ರಿ.
ಮಸ್ತ್ ಕಾಣಕತ್ತೀರಿ ಅದಕ್ರಿ. ನಡ್ರಿ ಹೋಗೋಣ, ಅಲ್ಲೇ ಮ್ಯಾಲ್ ಮಾಡೋಣ. ನಡ್ರಿ ನಡ್ರಿ, ಚಲೋ ಒಂದ್ ಹತ್ತು ಫೋಟೋ ತಕೊಳನ್ರಿ. ಹಾ, ಇಲ್ಲೇ ನಿಂತ್ಕರಿ, ಇಲ್ಲೇ ನಿಂತ್ಕರಿ, ಇಲ್ಲಿ ನಿಂತ್ಕರಿ, ಹಿಂಗ್ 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 ನಿಂತ್ಕರಿ, ಹಿಂಗ. ಹಾ, ಮಸ್ತ್ ಬಂದವ್ರಿ. ಅದನ್ ಸೀರೆ ಉಟ್ಕೊಂಬರ್ರಿ. ಹಾ, ತಳ ಕಾಯ ಕಾಯಾಕತ್ತಿರ್ತಾನೆ. ಹೋರ್ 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 ಹೋರ್ರಿ.
ಎರಡ್ ಸೀರೆ ಎಕ್ಸ್ಟ್ರಾ ಕೊಡ್ರಿ.
ಏ ನಾಕ್ ಕೊಡ್ತಾನ ಹೋಗ್ರಿ. Full business.
ರೀ ಸವಿತಾ ಅವ್ರ, ಫೋನ್ ನಂಬರ್ ಕೊಡ್ರಲ್ಲ, ಖಾಲಿ ಇದ್ದಾಗ ಸೀರೆ ಬಗ್ಗೆ ಡಿಸ್ಕಷನ್ ಮಾಡ್ತೇನೆ.
ನಂಬರ್ ಬೇಕ್ರಿ ನಿಮ್ಗೆ?
ಹ್ಞೂ ರೀ, ಹೇಳ್ರಿ.
ತಗೋರಿ, Double nine
Double nine double six three two one.
double six three two one.
ಈಗ ಫೋನ್ ಹಚ್ತಾನ ನೋಡ್ರಿ.
ಹಾಂ ಹಚ್ರಿ.
ಅಯ್ಯೋ, ಹಲೋ ಹಲೋ ಹಲೋ
ಹಲೋ ಮಗನ, ನಂಬರ್ ನಂದೈತಿದೆ
ನಿಮ್ಮ ನಂಬರ್ ಯಾಕೆ ಕೊಟ್ರಿ ಅವ್ರು?
ಅಂದಲ್ಲ, ಸೀರೆ ಬಗ್ಗೆ ಡಿಸ್ಕಷನ್ ಮಾಡೋದು ನನ್ನ ಹತ್ರ ಅಂತ ಹೇಳಿ ನಂಬರ್ ಕೊಟ್ಟಿರ್ಬೇಕ.
ಹೌದೇನ್ರಿ? ಸರಿ ತಗೋರಿ.
ಫೋನ್ ಮಾಡ್ರಿ, ಹೇಳ್ತೇನ್ರಿ.
ಹ್ಞೂ ರೀ, ಹಾಂ ರೀ. ಯಾಕೆ ಪೈಕಿ
ಅಲ್ಲ ಮಂಗ್ಯಾನ ಮಗನ ಸವಿತಾನ ಬೆನ್ನತ್ತಾನಲ್ಲೋ ಮಾರಾಯ ಇವ. ಏನಾರ ಒಂದು ಗತಿ ಕಾಣಿಸ್ಬೇಕು ಇವ ಬಡ್ಡಿ ಮಗಗ.
ರೀ ಸವಿತಾ ಅವ್ರ, ಏನ್ರಿ ನಿಮ್ಮ ನಂಬರ್ ಕೇಳಿದ್ರ ಅಂಗಡಿ ನಂಬರ್ ಕೊಟ್ಟಿರಲ್ರಿ?
ನನ್ನ ನಂಬರ?
ಹ್ಞೂ ರೀ,
ಮತ್ತು ನೀವು ಹೇಳ್ಬೇಕ್ರಲ್ಲ ನನ್ನ ನಂಬರ್ ಅಂತ ಹೇಳಿ.
ಕೊಡ್ರಲ್ಲ, ಅವಾಗ ಅವಾಗ ಖಾಲಿ ಇದ್ದಾಕ ನಿಮಗೆ ಮಾತಾಡಿಸ್ತಾನೆ.
ಹ್ಞೂ ಆಯ್ತು ರೀ, ಕೊಡ್ತೀನಿ ರೀ ನಂಗೆ.
ಹ್ಞೂ ರೀ, ಕೊಡ್ತೀರಿ?
ಬರ್ರಿ ಕೊಡ್ತೇನೆ, ಕೊಡ್ತೀನಿ ಬರ್ರಿ ಬರ್ರಿ
ಹ್ಞೂ ರೀ. ಯಪ್ಪ, ನಾನು ನೀ ನೋಡಿಯ ಮ್ಯಾಗ ಹೋಗ್ಯಾಳ, ಈಕಿ ನೋಡಿದ್ರೆ ನಂಬರ್ ಕೊಡ್ತೀನಿ ಬಾ ಅನ್ನ ಕೂತಾಳ.
ಹ್ಞೂ ಕಡಿ ಬರ್ರಿ
ಓ, ಯಾರು ಇಲ್ಲ, ನಿಮ್ ಯಾವ ಕರ್ಕೊಂಡ್ ಬಂದಾಳ?
ಬರ್ರಿ ಬರ್ರಿ, ನಂಬರ್ ಕೊಡ್ತೀನಿ ಬರ್ರಿ.
ಹ್ಞೂ ಕೊಡ್ರಿ, ಹೇಳ್ರಿ ನಂಬರ್ ಹೇಳ್ರಿ, ಲಘು ಲಘು ಹೇಳ್ರಿ, ನಾನು ಹೆಂಚು ಬರ್ತಾ ಹೇಳ್ರಿ ಲಘುನ.
ನಂಬರ್ ಬೇಕಾ? ನಂಬರ್ ಬೇಕು ಕೊಡ್ಲಿ?
ಹ್ಞೂ ಕೊಡ್ರಿಪ್ಪ.
ನಂಬರ್ ಬೇಕು ನಿಂಗೆ? ನಂಬರ್?
ಯಾಕೆ ಸವಿತಾ ಸಿಟ್ಟಾದಿ?
ಹಾ ನಂಬರ್ ಬೇಕಾ?
ಹಾ ಸವಿತಾ, ಸವಿ
ತಗೋ ಕೊಡ್ತೀನ, ತಗೋ ತಗೋ. ಹಾ ಅಷ್ಟು ಅಷ್ಟು ಚಂದ ಹೆಂಡತಿ ಇಟ್ಕೊಂಡ್ ಕೆಸಿ ನನ್ ನಂಬರ್ ಬೇಕು ನಿನಗ?
ಬ್ಯಾಡ
ತಗೋ, ಇನ್ನು ಎರಡು ಕೊಡ್ತೀನಿ ತಗೋ.
ಬ್ಯಾಡ್ರಿ, ಬ್ಯಾಡ ಬೇಡ ಬೇಡ ಬೇಡ.
ಹಾ ನಂಬರ್ ಬೇಕು ನಿಂಗ? ನಂಬರ್ ಬೇಕು? ಹಾ.
ವಾ, ಇನ್ನು ಮಕ್ಕಳರಾಗಿಲ್ಲ, ಏನೋ ಮಾಡಿದ್ಲು ಬಿಡ ಈಕಿ. ವಾ,
ಹೆಂಡ್ತಿದ್ದು ಇನ್ನೊಬ್ಬರ ನಂಬರ್ ಬೇಕು ನಿನಗ?
ನಂಬರ್ ಕೇಳಿಲ್ಲ ನಿಜ, ನನ್ನ ನಂಬ. ತಡಿ ತಡಿ ತಡಿ, ಯಪ್ಪ, ಯವ್ವ, ಯಪ್ಪ.
ಮನಿಗ್ ಬಾ ನೀ.
ಯಪ್ಪ.
ಈಗ ನನ್ನ ಅಂಗಡಿ ಕಳೆ ಬಂತು ನೋಡಪ್ಪ. ಅವನು ಅವನು ಇನ್ನು ಮ್ಯಾಲ ಬರ್ತಾಳ ನೋಡಲ್ಲ ಬ ಲಕ್ಷ್ಮಿ.
ಹಾ?
ನನ್ನ ಫೋಟೋ
ನಿನ್ ಫೋಟೋ
ಯಾರೋ ಹಾಕ್ತವ.
ಯಾವನ ಹಾಕ್ದವ? ಯಾರ ಹಾಕ್ದವ? ನನ್ನ ಹಿಂದಿ ಫೋಟೋ ನನ್ನ ಪರ್ಮಿಷನ್ ಇಲ್ದ ಈ ಅಂಗಡಿಯಾಗ ಯಾರು ಹಾಕ್ದವ?
ಅಷ್ಟು ಚಂದ ಬಂದ ನೋಡು, ಸೀರೆ ನೋಡದನ್ನ.
ಹೋಗಿ ಹೋಗಿ ಹಿಂಗ ಬಂದು ಹಾಕ್ಯಾನ, ಯಾರು ಹಾಕ್ದವ?
ನಾನೇ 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 ಗ್ರಾಹಕರೇ, ಆ ಸುಂದರವಾದ ಫೋಟೋವನ್ನು ಅಂಟಿಸಿದವನು ನಾನೇ.
ಸುಂದರವಾದ ಫೋಟೋನ ಯಾರ ಕಣಿ ಸುಂದರವಾಗಿ ಕಾಣಂತಾಳಿಕೆ ತೆಗಿಯವನು
ನೀನಾದ್ರ ಆಕಿ ನಂಬರ್ ಇಸ್ಕೋತಿ, ಅವ ನನ್ ಮಾಡೆಲ್ ನನ್ ಫೋಟೋ ಹಾಕೋಬಾರ್ದ?
ಸುಂದ್ರಿ ಅಂತ ನಾವ ಹಂಗದಿ ನೀನು ಸುಳ್ಳು ಹೇಳಿದ್ರ ಆಗಲ್ಲ ನನಗ. ಒಂದು ಹೊಡಿಬೇಡ ಯಪ್ಪ. ತಡಿ ತಡಿ ತಡಿ, ಒಂದು ಹೊಡಿ, ಕೈ ಮುಗಿತೀನಿ ಹೊಡಿಬೇಡ ಯಪ್ಪ, ಯಪ್ಪ, ಹೊಡಿಬೇಡ, ನಿನ್ ಕೈ ಮುಗಿತೀನಿ ಹೊಡಿಬೇಡ, ಮನೆಗೆ ಹೋಗಂತ ತಡಿಯ ಮೊದ್ಲು. ಹಾಯ್ ಎಲ್ರಿಗೂ ನಮಸ್ಕಾರ, this is Sandeep from Javari Mandi YouTube channel. ಇವತ್ತು ನಾವು ಬೆಳಗಾವಿಗೆ ನೇಕಾರ ಅಂತ ಬಂದವಿ. ಒಳ್ಳೆ ಒಳ್ಳೆ ಸೀರೆಗಳನ್ನ ಹೆಂಗ ಮಾಡ್ತಾರ, ಎಲ್ಲಿ ಮಾಡ್ತಾರ ನಿಮಗೆ ಗೊತ್ತಾಗಕ ಬರ್ರಿ ತೋರಿಸ್ತಾನೆ. ಹೆಂಗ ಸೀರೆ ನೇತಾರ ಅಂತ ನಿಮ್ಗೆಲ್ಲರಿಗೂ ತೋರಿಸ್ತಾನೆ, ಬರ್ರಿ.
ಒಂದು ಸೀರೆ ಮಾಡ್ಬೇಕಂದ್ರೆ ಸರ್ ನಾವೀಗ ಇದು ಫಸ್ಟು ಇಲ್ಲಿ ಪ್ರತಿಯೊಬ್ರು ನೇಕಾರ ಒನ್ ಮೇಲೆ ಒನ್ ಎರಡು ಮಗ್ಗಕ್ಕೆ ಒಬ್ಬ ನೇಕಾರ ಇರ್ತಾನೆ ರೀ. ಅದಕ್ಕೆ ರೀ ಒಂದು ಸೀರೆ ಆಗ್ಬೇಕಂದ್ರೆ ಮಿನಿಮಮ್ ಎರಡರಿಂದ ಎರಡೂವರೆ ತಾಸು ಅಂದ್ರೆ ಮೂರು ನಾಲ್ಕು ತಾಸು ಮಟ್ಟ ಆಗ್ತೈತೆ ರೀ. ಮಿನಿಮಮ್ ನಾಲ್ಕು ತಾಸು ಬೇಕು ರೀ ಒಂದು ಸೀರೆ ಆಗ್ಬೇಕಂದ್ರೆ. ಮತ್ತು ಬುಟ್ಟ ಬೇರೆ, ಪಲ್ಲು ಬೇರೆ, ಎಲ್ಲ ಥರ ಬೇರೆ ಬೇರೆ ಇರ್ತೈತೆ ರೀ. ಇದು ರಾಯ್ಪರ್ ಮಗ್ಗ ಅಂತ ರೀ. ಇದು ರಾಯ್ಪರ್ದಲ್ಲಿ ನಾರ್ಮಲ್ ಮಗ್ಗದಲ್ಲಿ ಸ್ವಲ್ಪ ಲೇಟ್ ಆಗತ್ತೆ ರೀ ಮಗ್ಗ ಸೀರೆ ಆಗೋದು. ಇದು ನಾ ಇದು ರಾಯ್ಪರ್ ಮಗ್ಗದಾಗ ಸ್ವಲ್ಪ ಸ್ಪೀಡ್ ಮಗ್ಗಲ್ಲಿ ಇದನ್ನ ಆಗ್ತೈತೆ ರೀ.
ಹಂಗಂದ್ರೆ ನೀವು ಈಗ ನೀವು ಇವೆಲ್ಲ ನೀವ ನೇಯ್ದಲ್ರಿ ಸೀರೆ?
ಹಾಂ, ಹೌದೌದು, ನಾವು ಸ್ವಂತ ಪ್ರಾಡಕ್ಟ್ ಮಾಡಿದ್ದು ನಮ್ದು.
ಹಂಗ ಈಗ ಆಡಿಯನ್ಸ್ ಜನ ನಿಮಗೆ ಸೀರೆ ತಗೋಬೇಕಪ್ಪ ಅಂತಂದ್ರ ಹೆಂಗ ಕಾಂಟ್ಯಾಕ್ಟ್ ಮಾಡ್ಬೇಕು ಅವ್ರು ನಿಮ್ಮನ್ನ?
ಸರ್, ನಮ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲಿ ಕೆಳಗಡೆ ಇದೆ ರೀ. ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ಗೆಲ್ಲ ನಾವು ಹೋಲ್ಸೇಲ್ ಕೊಡ್ತೀವಿ ರೀ. ನಾವೇ ರೆಡಿ ಮಾಡಿದಂಥ ಸೀರೆ ರೀ ಇದು. ನಾವು ಸ್ವಂತ ನೇಯ್ದಿರೋಂಥ ನಮ್ಮೂನ ಸ್ವಂತ ಮಷಿನ್ ಅದಾವ್ರೆಲ್ಲ. ಈ ಮಗ್ಗದಲ್ಲಿ ರೆಡಿ ಆಗುವಂಥ ಡೈರೆಕ್ಟ್ ಕಸ್ಟಮರಿಗೆ ಡಿಸ್ಪ್ಯಾಚ್ ಮಾಡ್ಬೇಕು ಅನ್ಕೇಶ್ ನಾವು ನಾವು ಈಗ ಬಯಸ್ತೀವಿ ರೀ. ಅದಕ್ಕೆ ಅವ್ರು ಯಾವುದೇ ಥರ ಕಾಂಟ್ಯಾಕ್ಟಿಂಗ್ ಯಾವುದೇ ಥರ ಫಂಕ್ಷನ್ ಇದ್ದರೂ ಕೂಡ ಅವ್ರಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆ ರೀ. ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಆನ್ಲೈನ್ ಮುಖಾಂತರ ಅವ್ರಿಗೆ ತಲುಪಿಸ್ತೇವೆ ರೀ. ಅಥವಾ ಅವರು ಫೋನ್ ಮಾಡ್ಕೇಶ್ ಅವ್ರು ವಿಡಿಯೋ ಕಾಲ್ ಮಾಡ್ಕೇಶ್ ನಮಗೆಲ್ಲ ಆರ್ಡ್ರ್ ಕೊಡ್ಬೋದು ರೀ. ಅದು ನಾವು ಆರ್ಡ್ರ್ ಅವ್ರಿಗೆ ಸಬ್ ಇದು ಮಾಡ್ತೀವಿ, ಸಪ್ಲೈ ಮಾಡ್ತೇವೆ ರೀ.
ನೋಡಿದ್ರಲ್ಪ ದೋಸ್ತ, ಈ ಥರ ನಿಮ್ಗೆ ಏನಾರ ಸೀರೆ ಬೇಕಪ್ಪ, ಒಳ್ಳೊಳ್ಳೆ ಸೀರೆಗಳು ಮದ್ವಿಗೆ, ಫಂಕ್ಷನ್ಗೆ, ಯಾವುದೇ ಥರ ಫಂಕ್ಷನ್ಗೆ ಕಡಿಮೆ ಬೆಲೆಯಾಗ ಭಾಳ ಚೀಪ್ ರೇಟ್ನ್ಯಾಗ ಹೋಲ್ಸೇಲ್ನಾಗ ಬೇಕು ಅಂತಂದ್ರೆ ಕೆಳಗೆ ಒಂದು ನಂಬರ್ ಕೊಟ್ಟಲ್ಲ, ಆ ನಂಬರ್ಗೆ ಕಾಲ್ ಮಾಡಿರಿ. ಇವ್ರದ ಅದು ನಂಬರ್, ಓನರ್ ಅವ್ರು ನಿಮ್ಗೆ ಮಾತಾಡ್ತಾರ. ನೀವು ಎಲ್ಲರ ಇರ್ರಿ, ಬೇಕಾದ ಕಡೆ ಇರ್ರಿ, ಅವ್ರು ನಿಮಗೆ ತಲುಪಿಸ್ತಾರ. Thank you.